ಆ ಎರಡು ಸಂಘಟನೆ ನಮ್ಗೆ ರಾಜ್ಯಾಧ್ಯಕ್ಷರುಗಳು ಏನು ಮಾಡ್ಕೊಟ್ಟಿಲ್ಲ, ಇಲ್ಲಿರೋರ್ಗೆ ಯಾರಿಗೂ ಏನು ಮಾಡಿಲ್ಲ. ಅದರಿಂದಾಗಿ ನಾವೇ ದೃಢವಾಗಿ ನನ್ನ ಸಂಘಟನೆ ಬೇಡ ಅಂತ ಬಿಟ್ಟಾಗ ನಮ್ಮ ಜೊತೆ ಇರೋಂಥವ್ರು ಇಲ್ಲ, ನೀವು ಸಂಘಟನೆ ಮಾಡಲೇಬೇಕು ಅಂತ ಹೇಳಿದಾಗ ಹೊಸದಾಗಿ ಸಂಘಟನೆ ಇವಾಗ ರಾಜ್ಯಾದ್ಯಂತ ನಮ್ಗೆ ಕಟ್ಟಿದ್ದಾರೆ ಒಂದೂವರೆ ತಿಂಗಳಲ್ಲಿ. ಈ ಒಂದೂವರೆ ತಿಂಗಳಲ್ಲಿ 5 ತಾಲೂಕು, 5 ಜಿಲ್ಲೆ, 5 ಜಿಲ್ಲೆ, 18 ತಾಲೂಕು ನಿಧಾನಕ್ಕೆ ಮೂವ್ ಆಗ್ತಾ ಇದೆ. ಇವಾಗ ಇಲ್ಲೇನಂದ್ರೆ ಎರಡೂ ಸಂಘಟನೆಗಳು ನಿಮ್ಮ ವಿಶ್ವಸೇನ ಹಾಗೂ ಜೈ ಕನ್ನಡಾಂಬೆ ಮಹಾಸೇನೆ ಎರಡು ಇವತ್ತು ಒಕ್ಕೂಟದಿಂದ ಒಗ್ಗಟ್ಟಾಗಿ ನಡಿಬೇಕು. ಚಾಲಕರಿಗೆ ಏನು ಒಳ್ಳೆ ಮಾಡೋಣ ಅಂತ ಹೊರಟಿದೆ. ಇಲ್ಲಿ ಏನಂತ ಹೇಳಿದ್ರೆ ಎಷ್ಟೋ ಜನ ಇಲ್ಲಿ ಬಿನಾ ಫೈನಾನ್ಸ್ ಅಂತ ಇದ್ದಾರೆ. ಮತ್ತೆ ಇನ್ನೊಂದು ಸ್ಕೀಮ್ ಏನಂತ ಹೇಳಿದ್ರೆ ನಮ್ದು ಸ್ವತಃ ಒಂದು ಸ್ಕೀಮ್ ಮಾಡಿದ್ದೀವಿ. ಆ ಸ್ಕೀಮ್ ಏನಂತ ಹೇಳಿದ್ರೆ 10,000 ರೂಪಾಯಿಗೆ 35 ರೂಪಾಯಿ ಕಟ್ಟೋ ಥರ ಒಂದು ಸ್ಕೀಮ್ ಮಾಡಿದ್ದೀವಿ. ಅದು ಒಂದಿದೆ. ಇದನ್ನ ಸೈಡ್ಗೆ ಇಡೋಣ ಫಸ್ಟ್. ನಮ್ಮ ಸ್ಕೀಮ್ ಡೈರೆಕ್ಟ್ ಆಗಿ ಸೂಟ್ ಆಗುವಂಥದ್ದು ಸೈಡ್ಗೆ ಇಡೋಣ. ನಾನು ಸರ್ಕಾರದ ಬಗ್ಗೆ ಹೇಳ್ತೀನಿ. 35% ಸಬ್ಸಿಡಿ ಬಿಟ್ಟಿದ್ದಾರೆ ಲೋನ್, ಲಕ್ಷಕ್ಕೆ 35,000 ಸಬ್ಸಿಡಿ. ಈಗ ಸಿವಿಲ್ ಚೆನ್ನಾಗಿತ್ತು, ನಿಮ್ದು ಇದು ಚೆನ್ನಾಗಿತ್ತು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿತ್ತು, ಮುಂದಕ್ಕೆ ನಿಮಗೆ ಮುಟ್ಟುತ್ತಲ್ಲ, ಆಗಲೇ ನಿಮಗೆ 3 ಲಕ್ಷವರೆಗೂ ಲೋನ್. ಸಬ್ಸಿಡಿ ಬರ್ತಾ ಎಷ್ಟಾಯ್ತು? 71,20,000, 3 ಲಕ್ಷ ಸಬ್ಸಿಡಿ ಬರುತ್ತೆ. ಸರಿನಾ? ಹೋದ 3 ತಿಂಗಳಿಂದ ಸಾರಥಿ ಲೋನ್ ಬಿಟ್ಟಿದ್ದಾರೆ. ಗಾಡಿಗಳಿಗೆ ಸುಮಾರು ಜನಕ್ಕೆ ಆಲ್ರೆಡಿ ನಮ್ಮವ್ರಿಗೆ ಹಾಕಿದ್ದೀವಿ, ವೇಟಿಂಗ್ ಅಲ್ಲಿ ಇದೆ. ಕಾರು ಮತ್ತೆ ಆಟೋ ಎಲ್ಲೋ ಬೋರ್ಡ್ ನೋಡಿದ್ರೆ ಸಾರಥಿ ಲೋನ್ ಅಂತ ಅದನ್ನು ಹಾಕಿದ್ದೀವಿ. ಇವಾಗ ಬಂದಿರೋ ಲೋನು SC ST ಮಾತ್ರ. ಇದರಲ್ಲಿ ಏನಂತ ಹೇಳಿದ್ರೆ ಗಂಡ ಹೆಂಡತಿದು ಆಧಾರ್ ಕಾರ್ಡ್ ಜೆರಾಕ್ಸು, ಗಂಡ ಹೆಂಡತಿದು ಪಾಸ್ಬುಕ್ ಜೆರಾಕ್ಸು, ಕ್ಯಾಸ್ಟ್ ಇನ್ಕಮ್ಮು, ಆಮೇಲೆ ನಿಮ್ದು DL xerox, ಫೋಟೋಗಳು, ಕ್ಯಾಸ್ಟ್ ಇನ್ಕಮ್, ಪ್ಯಾನ್ ಕಾರ್ಡು, ಇಂಥವೆಲ್ಲ ನೀವೆಲ್ಲ ಕರೆಕ್ಟಾಗಿ ಅಪ್ಡೇಟ್ ಮಾಡಿದ್ರೆ ಈ 5ನೇ ತಾರೀಕು 6ನೇ ತಾರೀಕು ಅಷ್ಟೊತ್ತಿಗೆ ಏನಮ್ಮಮ್ಮ ಅಂದ್ರೆ ಅದು ಚಾರ್ಜಸ್ ಏನ್ ಬರುತ್ತೆ ನಾನು ಹೇಳ್ತೀನಿ. ಆ ಚಾರ್ಜಸ್ ಪ್ರಕಾರ ಅದು ನೀವು ಡಾಕ್ಯುಮೆಂಟ್ಸ್ ನಿಮ್ಗೆ OTP ಬರುತ್ತೆ. ಖಂಡಿತವಾಗ್ಲೂ ನಿಮ್ಗೆ ಯಾರ್ದೋ ಫೋನ್ ಮಾಡಿ ನಿಮ್ಗೆ OTP ಹೇಳ್ಬೇಕು ಅಂತ ಹೇಳಿದಾಗ ಫಸ್ಟ್ ಕೇಳ್ಕೊಳ್ಳಿ. ಮಾಡಿದ್ರೆ ಶಿಲ್ಪ ಅವ್ರು ಮಾಡ್ಬೋದು, ಇಲ್ಲ ಅಂದ್ರೆ ಸವಿತಾ ಅಂತ ಮಾಡ್ಬೋದು, ಇಲ್ಲ ಅಂದ್ರೆ ಸರಸ್ವತಿ ಅಂತ. ಈ ಮೂರೇ ಜನ ಫೋನ್ ಮಾಡೋದು. ಫೋನ್ ಮಾಡಿ ನಿಮ್ಗೆ ಮಾಹಿತಿ ಹೇಳ್ತಾರೆ. ಈ ತರ ಇಂಥ ಸಂಘಟನೆ ಹೆಸರು ಹೇಳದ್ಮೇಲೆ ಮಾತ್ರ ನೀವು KRS ಪಕ್ಷದ ಸದಸ್ಯರು ಹಾಗೂ ಯೂಟ್ಯೂಬರ್, ಲೈವರು ಪ್ರತಿಯೊಂದು ವಿಚಾರ ಏನ್ ವಿಚಾರ ಈಗ ಬಂದಿದೆ ಅಂತ ಹೇಳಿದ್ರೆ ಇಲ್ಲಿ ಹಿಡ್ಕೊಂಡಿರೋರು ಎಲ್ಲರನ್ನು ಮನಸ್ಫೂರ್ತಿಯಾಗತ್ತೆ, ಯಾರು ಹಿಡ್ಕೊಂಡಿಲ್ಲ, ಬೈಕೊಂಡೇ ಹಿಡ್ಕೊಂಡಿರೋದು. ಯಾವಾಗ ನೀವು ಒಳ್ಳೇದ್ ಮಾಡ್ತೀರೋ ಅವತ್ತು ಮನಸ್ಫೂರ್ತಿಯಾಗಿ ನಾವೆಲ್ಲ ಹಿಡ್ಕೊಳ್ಳೋದು ಈ ಫೋಟೋಗಳನ್ನ. ಇವತ್ತು ನಾವು ಸಿದ್ದರಾಮಯ್ಯ ಸರ್ ಫೋಟೋ ಹಿಡ್ಕೊಂಡಿದೀವಿ. ಇವ್ರು ಅರ್ಥ ಮಾಡ್ಕೋಬೇಕು, ಯಾಕಪ್ಪ ಇವತ್ತು ಈ ತರ ಒಂದು ಸಭೆ. ಇವತ್ತು ನಮ್ಮ ಮೈಸೂರಿಗೆ ರಾಜ್ಯಪಾಲರು ಬಂದಿದ್ದಾರೆ. ರಾಜ್ಯಪಾಲರಿಗೆ ಮನವಿ ಕೊಡಕ್ ಹೋಗ್ಬೇಕಾಗಿತ್ತು.
ಕೊಡಕ್ ಬಿಡಲ್ಲ ರೀ ಅದಂತ ಅವ್ರೇನೋ ಹೇಳಿದ್ರು. ನಿನ್ನೆ ಒಬ್ಬ ರೈತ ಸಂಘಟನೆ ಬಂದು ನಾರಾಯಣ ಅಂತ ಅವ್ರ ಟೀಮ್ನೆಲ್ಲ ಬಂಧಿಸಿರ್ತವ್ರೆ. ಯಾಕೆಂದ್ರೆ ಮುರುಮ ಅವ್ರಿಗೆ ಅವರು ಏನೋ ಒಂದು ಮನವಿ ಪತ್ರ ಕೊಡಕ್ ಹೋದ್ರಂತೆ, ನೀವು 15 ದಿನ ಮೊದಲೇ ನಮ್ಗೆ ಹೇಳ್ಬೇಕು ಅಂತ. ಆದ್ರೆ ಮಾಧ್ಯಮದಲ್ಲಿ ಬಂದಿದೆ, ಈಗ ಒಂದ್ ವಾರದ ಕೆಳಗಡೆನೂ ಆಗಿಲ್ಲ ಅಂತ ಹೇಳುತ್ತೆ. ಇವ್ರು 15 ದಿನ ಮುಂದೆ ಇಂಟಿಮೇಷನ್ ಹೆಂಗ್ ಜನ ಕೊಡ್ತಾರೆ ಇವರು? ಇವರು ಪ್ರೆಸ್ ಮೀಟ್ ಕೊಟ್ಟು ಮುರುಮಾರ್ ಬರ್ತಾರೆ ಅಂದ್ಬಿಟ್ಟು ಸಾರ್ವಜನಿಕವಾಗಿ ಬಹಿರಂಗ ಪಡಿಸಿದ್ರೆ ಏನಕ್ಕೆ ಇದೆ, ಆ ಜಾತಿ ಜನಾಂಗದ ಹೆಣ್ಮಕ್ಳು ಗಂಡು ಮಕ್ಳು ಯಾರಿದ್ದಾರೆ ಎಲ್ಲ ಬಂದು ಕೊಡ್ತಾರೆ. ಈಗ ಆಟೋ ಚಾಲಕರು ನೀವು ಕೊಡ್ತಾ ಇದ್ರಿ, ಮುಂದೆ ಹೇಳಿ.
ನಮ್ಮ ಯಾರ್ಯಾರಿಗೆ ಯಾವ ವರ್ಗದವ್ರಿಗೆ ಏನೇನು ಸಮಸ್ಯೆ ಇದೆಯೋ ಅದನ್ನ ನಾವು ಮಾಡ್ತಾ ಇದ್ವಿ ಅಂತ ಅವರು ಲೆಟರ್ಗಳು ಕೊಡಕ್ಕೆ ಒಂದು ನಮಗೆ ಅವಕಾಶ ಕೊಡಬೇಕಾಯ್ತು. ಯಾಕಂದ್ರೆ ರಾಜ್ಯಪಾಲರ ಇಲ್ಲಿಂದ ಅಲ್ಲಿ ಹೋಗಕ್ ಆಗ್ತಾ ಇರಲಿಲ್ಲ. ಇವತ್ತು ರಾಜ್ಯಪಾಲರು ಮೈಸೂರಿಗೆ ಬಂದಿದ್ದಾರೆ ಅಂದ್ರೆ ಮೈಸೂರಲ್ಲಿ ಏನ್ ಸಮಸ್ಯೆ ಇದೆ ಅಂತ ಪ್ರತಿಯೊಬ್ಬರು ನಾವು ಮಾತಾಡ್ಬೋದಾಯ್ತು. ಇವತ್ತು ನಾನು ಕೇಳ್ಕೊಳ್ತೀನಿ ಅಂದ್ರೆ ಸರ್ಕಾರ ನಡೆಸ್ತಾ
ದಯಮಾಡಿ ಈಗ ಜಾಗ ಇಲ್ಲ ಜಾಗ ಇಲ್ಲ ಅಂತ ಕೇಳಿದ್ರೆ ಜಾಗ ಇರುವಂತ ಜಾಗದಲ್ಲಿ ಕರೆಕ್ಟಾಗಿ ಈಗ ಎಷ್ಟು ಅಂದ್ರೆ 16 ಮನೆ ಒಂದು ನಿರ್ಮಾಣ ಮಾಡಿ 16 ಮನೆ ಮಾಡಿ ಅಲ್ಲಿ 4 ಮನೆ ಮಾಡಿ 16 ಮನೆ ನಿರ್ಮಾಣ ಮಾಡಿ 4,000 ದಯಮಾಡಿ ಸರ್ಕಾರ
ದಯಮಾಡಿ ಜಾಗ ಇಲ್ಲ ಜಾಗ ಇಲ್ಲ ಅಂತ ಕೇಳಿದ್ರೆ ಜಾಗ ಇರುವಂತ ಜಾಗದಲ್ಲಿ ಕರೆಕ್ಟಾಗಿ ಈಗ ಎಷ್ಟು ಅಂದ್ರೆ 16 ಮನೆ ಒಂದು ನಿರ್ಮಾಣ ಮಾಡಿ 16 ಮನೆ ಮಾಡಿ ಅಲ್ಲಿ 4 ಮನೆ ಮಾಡಿ 16 ಮನೆ ನಿರ್ಮಾಣ ಮಾಡಿ 4,000. ದಯಮಾಡಿ ಸರ್ಕಾರ.
ಹಾಗೆ ಬಂದಂತ ಹಾಗೆ ನಾವು
ಹೆಸರಿರೋದು.
ಅದರಿಂದಾಗಿ ಎರಡೂ ಸಂಘಟನೆಗಳು ಒಂದೇ, ಎರಡೂ ಸಂಘಟನೆ ಒಂದೇ ಒಂದೇ ರೂಪದಲ್ಲಿ ನಿಂತ್ಕೊಳ್ಳೋದ್ರಿಂದ ಹೋರಾಟ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮ ದಸರಾ ಮುಗಿಯೋದ್ರೊಳಗಡೆ ನಾವು ಯಾರ್ಯಾರಿಗೆಲ್ಲ ಲೆಟರ್ ಕಳಿಸ್ಬೇಕು ಪ್ರತಿಯೊಂದು ಕಳಿಸ್ತೀವಿ. ಬೈಕ್ ಟ್ಯಾಕ್ಸಿ 22ನೇ ತಾರೀಕು ಅನೌನ್ಸ್ ಮಾಡ್ತೀನಿ ಅಂತ ಹೇಳಿದ್ರೆ, ದಯವಿಟ್ಟು ಇದನ್ನ ಯಾವುದೇ ರೀತಿಯಾಗಿ ಕೋರ್ಟ್ ಆದೇಶ ನೀಡಬಾರ್ದು, ಯಾವುದೇ ರೀತಿ ಇನ್ಶೂರೆನ್ಸ್ ಮಾಡಬಾರ್ದು.
ನಾವು ಬಿಡಲ್ಲ ಸರ್.
ವೈಟ್ ಬೋರ್ಡ್ ಟ್ಯಾಕ್ಸಿ ಯಾವುದೇ ಕಾರಣಕ್ಕೂ ನಮ್ಮ karnataka ರಾಜ್ಯಕ್ಕೆ ಬೇಡ.
ಈಗ ನೀವು ಹಾಕೊಂಡ ವೈಟ್ ಬೋರ್ಡ್ ಹಾಕೊಂಡು ಬೇಡ, ಯೂನಿಫಾರ್ಮ್ ಬೇಡ, ಏನು ಬೇಡ, ವೈಟ್ ಬೋರ್ಡ್ ಹಾಕೊಂಡು ಹೊಡಿಬೋದಲ್ಲ.
ಅದೇ ಸರ್ ನಾವು ನಿಮ್ಗೆ.
ನಾವು ಅದೇ ಹೇಳ್ತಾ ಇರೋದು.
ನಾವು ಅದನ್ನೇ ಹೇಳ್ತಾ ಇರೋದು.
ಇವಾಗ ಅವ್ರಿಗೆ ಹೆಂಗ್ ಬಿಟ್ಟಿದ್ದೀರಿ ಹಂಗೆ ನಮಗೂ ಬಿಡಿ.
ನಮಗ್ ಬಿಡಿ.
ಇನ್ಶೂರೆನ್ಸ್ FC ಯಾವ್ದು ಬೇಡಿ.
ನಾವು ಅದೇ ಒಳ್ಳೊಳ್ಳೆ ಡ್ರೆಸ್ಗಳು ಹಾಕೈತೆ, ಹೋಯ್ತೀವಿ.
ವೈಟ್ ಬೋರ್ಡ್ ಹಾಕತ್ತೀವಿ, ನಾವು ಹೊಡಿತೀವಿ ಅಂತ ಕೇಳ್ತಾ ಇರೋದು.
ಯಾವ ನಾವು ಒಂದು ಶೂ ಹಾಕೊಳ್ಳಿ, ಪಂಕ್ ಹಾಕೊಂಡು ಶರ್ಟ್ ಹೋಗ್ತೀವಿ ನಾವು.
ಸೂಟ್ ಕೇಸ್ ಕೊಡೋರ್ಗೆ ಒಂದು ಯೂನಿಫಾರ್ಮ್ ಆಯ್ತಾ, ಬಡವ್ರಿಗೆ ಒಂದು ಯೂನಿಫಾರ್ಮ್.
ಕೈ ಹಾಕೊಳ್ಳಿ ಅವಾಗ. ಅದೇ ಇನ್ನು ಕಾಕಿಗೆ ಬೆಲೆ ಇದೆ.
ಈಗ ಒಂದು ಗಾಡಿ ಆಟೋ ಓಡಿಸ್ಬೇಕಂದ್ರೆ.